ಭಾರತದಲ್ಲಿ ಅತಿ ಹೆಚ್ಚು ಸಾಲ ಹೊಂದಿರುವ ರಾಜ್ಯ ಯಾವುದು ಗೊತ್ತೆ? ಕರ್ನಾಟಕದ ಸ್ಥಾನ ನೋಡಿದ್ರೆ ಶಾಕ್ ಆಗ್ತೀರಾ. ಕಳೆದ ಐದು ವರ್ಷಗಳಲ್ಲಿ ಭಾರತೀಯ ರಾಜ್ಯಗಳ ಸಾಲವು ವೇಗವಾಗಿ ಹೆಚ್ಚಾಗಿದೆ. ಭಾರತೀಯ ರಿಸರ್ವ್ ಬ್ಯಾಂಕ್ ಆರ್ಬಿಐ ಅಂಕಿಅಂಶಗಳ ಪ್ರಕಾರ ಎರಡು ಸಾವಿರ ಹತ್ತೊಂಬತ್ತರಲ್ಲಿ ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳು ಒಟ್ಟು ನಲವತ್ತೇಳು ಪಾಯಿಂಟ್ ಒಂಬತ್ತು ಲಕ್ಷ ಕೋಟಿ ರು ಸಾಲವನ್ನು ಹೊಂದಿದ್ದವು. ಇದು ಎರಡು ಸಾವಿರ ಇಪ್ಪತ್ನಾಲ್ಕರ ವೇಳೆಗೆ ಎಂಬತ್ಮೂರು ಪಾಯಿಂಟ್ ಮೂರು ಲಕ್ಷ ಕೋಟಿ ರುಗೆ ತಲುಪಿದೆ. ಈ ಹೆಚ್ಚಳವು ಶೇಕಡಾ ಎಪ್ಪತ್ನಾಲ್ಕರಷ್ಟು ಹೆಚ್ಚಾಗಿದೆ. ಈ ಸಾಲದ ಹೆಚ್ಚಳದಲ್ಲಿ ತಮಿಳುನಾಡು, ಉತ್ತರ ಪ್ರದೇಶ ಮತ್ತು ಮಹಾರಾಷ್ಟ್ರದ ದೊಡ್ಡ ರಾಜ್ಯಗಳು ಪ್ರಮುಖ ಪಾಲನ್ನು ಹೊಂದಿವೆ. ಆರ್ಥಿಕ ಸವಾಲುಗಳನ್ನು ಎದುರಿಸಲು ರಾಜ್ಯಗಳು ಹೆಚ್ಚು ಸಾಲ ಮಾಡಬೇಕಾಗಿ ಬಂದಿರುವುದರಿಂದ ಈ ಪರಿಸ್ಥಿತಿ ಉದ್ಭವಿಸಿದೆ. ತಮಿಳುನಾಡು ಅತಿ ಹೆಚ್ಚು ಸಾಲವನ್ನು ಹೊಂದಿದೆ, ಎಂಟು ಪಾಯಿಂಟ್ ಮೂರು ಲಕ್ಷ ಕೋಟಿ ರು. ಇದರ ನಂತರ ಉತ್ತರ ಪ್ರದೇಶ ಏಳು ಪಾಯಿಂಟ್ ಏಳು ಲಕ್ಷ ಕೋಟಿ ಮತ್ತು ಮಹಾರಾಷ್ಟ್ರ ಏಳು ಪಾಯಿಂಟ್ ಎರಡು ಲಕ್ಷ ಕೋಟಿ ಇವೆ. ಸಾಲದಲ್ಲಿ ಪಶ್ಚಿಮ ಬಂಗಾಳ ಆರು ಪಾಯಿಂಟ್ ಆರು ಲಕ್ಷ ಕೋಟಿ, ಕರ್ನಾಟಕ ಆರು ಪಾಯಿಂಟ್ ಶೂನ್ಯ ಲಕ್ಷ ಕೋಟಿ, ರಾಜಸ್ಥಾನ ಐದು ಪಾಯಿಂಟ್ ಆರು ಲಕ್ಷ ಕೋಟಿ, ಆಂಧ್ರಪ್ರದೇಶ ನಾಲ್ಕು ಪಾಯಿಂಟ್ ಒಂಬತ್ತು ಲಕ್ಷ ಕೋಟಿ, ಗುಜರಾತ್ ನಾಲ್ಕು ಪಾಯಿಂಟ್ ಏಳು ಲಕ್ಷ ಕೋಟಿ, ಕೇರಳ ನಾಲ್ಕು ಪಾಯಿಂಟ್ ಮೂರು ಲಕ್ಷ ಕೋಟಿ ಮತ್ತು ಮಧ್ಯಪ್ರದೇಶ ನಾಲ್ಕು ಪಾಯಿಂಟ್ ಎರಡು ಲಕ್ಷ ಕೋಟಿ ಸೇರಿವೆ. ಎರಡು ಸಾವಿರ ಹತ್ತೊಂಬತ್ತು ಮತ್ತು ಎರಡು ಸಾವಿರ ಇಪ್ಪತ್ನಾಲ್ಕರ ನಡುವೆ ರಾಜ್ಯಗಳಲ್ಲಿ ಸಾಲದ ಬೆಳವಣಿಗೆಯಲ್ಲಿ ವ್ಯತ್ಯಾಸ ಕಂಡುಬಂದಿದೆ. ಮಧ್ಯಪ್ರದೇಶದ ಸಾಲವು ಅತಿ ಹೆಚ್ಚು, ಅಂದರೆ ಶೇಕಡಾ ನೂರ ಹದಿನಾಲ್ಕರಷ್ಟು ಹೆಚ್ಚಾಗಿದೆ. ಎರಡು ಸಾವಿರ ಹತ್ತೊಂಬತ್ತರಲ್ಲಿ ರಾಜ್ಯದ ಸಾಲ ಎರಡು ಲಕ್ಷ ಕೋಟಿ ರುಗಳಷ್ಟಿತ್ತು. ಅದು ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ನಾಲ್ಕು ಪಾಯಿಂಟ್ ಎರಡು ಲಕ್ಷ ಕೋಟಿ ರುಗಳಿಗೆ ಏರಿತು. ಕರ್ನಾಟಕ ಮತ್ತು ತಮಿಳುನಾಡು ಕ್ರಮವಾಗಿ ಶೇಕಡಾ ನೂರ ಒಂಬತ್ತು ಮತ್ತು ಶೇಕಡಾ ನೂರ ಎಂಟರಷ್ಟು ಹೆಚ್ಚಳ ಕಂಡಿವೆ. ಆಂಧ್ರಪ್ರದೇಶದ ಸಾಲವು ಶೇಕಡಾ ಎಂಬತ್ನಾಲ್ಕರಷ್ಟು, ರಾಜಸ್ಥಾನದ ಸಾಲವು ಶೇಕಡಾ ಎಂಬತ್ತರಷ್ಟು, ಕೇರಳದ ಸಾಲವು ಶೇಕಡಾ ಎಪ್ಪತ್ತಾರರಷ್ಟು ಮತ್ತು ಮಹಾರಾಷ್ಟ್ರದ ಸಾಲವು ಶೇಕಡಾ ಅರವತ್ತೈದರಷ್ಟು ಹೆಚ್ಚಾಗಿದೆ. ಉತ್ತರ ಪ್ರದೇಶದಲ್ಲಿ ಸಾಲದ ಬೆಳವಣಿಗೆ ತುಲನಾತ್ಮಕವಾಗಿ ಕಡಿಮೆಯಾಗಿದ್ದು ಶೇಕಡಾ ಮೂವತ್ತೈದರಷ್ಟಿತ್ತು. ರಾಜ್ಯಗಳು ಬಾಕಿ ಉಳಿಸಿಕೊಂಡಿರುವ ಸಾಲದ ಮೌಲ್ಯವನ್ನು ಅವುಗಳ ಒಟ್ಟು ರಾಜ್ಯ ಉತ್ಪನ್ನಕ್ಕೆ ಜಿಎಸ್ಡಿಪಿಗೆ ಹೋಲಿಸಲಾಗುತ್ತದೆ. ದೊಡ್ಡ ರಾಜ್ಯಗಳಲ್ಲಿ ಮಹಾರಾಷ್ಟ್ರವು ಹದಿನೆಂಟು ಪರ್ಸೆಂಟ್ ರಷ್ಟು ಕಡಿಮೆ ಸಾಲ ಜಿಎಸ್ಡಿಪಿ ಅನುಪಾತವನ್ನು ಹೊಂದಿದ್ದರೆ, ಕರ್ನಾಟಕವು ಇಪ್ಪತ್ನಾಲ್ಕು ಪರ್ಸೆಂಟ್ ರಷ್ಟಿದೆ. ಇದಕ್ಕೆ ವ್ಯತಿರಿಕ್ತವಾಗಿ ಪಶ್ಚಿಮ ಬಂಗಾಳವು ಅತಿ ಹೆಚ್ಚು ಸಾಲ ಜಿಎಸ್ಡಿಪಿ ಅನುಪಾತವನ್ನು ಮೂವತ್ತೊಂಬತ್ತು ಪರ್ಸೆಂಟ್ ರಷ್ಟು ಹೊಂದಿದ್ದು, ನಂತರ ಕೇರಳ ಮತ್ತು ರಾಜಸ್ಥಾನ ಮೂವತ್ತೇಳು ಪರ್ಸೆಂಟ್ ಇವೆ. ತಮಿಳುನಾಡು ಮತ್ತು ಮಧ್ಯಪ್ರದೇಶದಲ್ಲಿ ಶೇಕಡಾ ಮೂವತ್ತೊಂದು, ಆಂಧ್ರಪ್ರದೇಶದಲ್ಲಿ ಶೇಕಡಾ ಮೂವತ್ನಾಲ್ಕು ಮತ್ತು ಉತ್ತರ ಪ್ರದೇಶದಲ್ಲಿ ಶೇಕಡಾ ಮೂವತ್ತು ಇದೆ. ಮಹಾರಾಷ್ಟ್ರವು ಭಾರತದ ಅತಿದೊಡ್ಡ ಹಣಕಾಸು ಕೇಂದ್ರವಾಗಿದ್ದು, ಒಟ್ಟು ಆಂತರಿಕ ಉತ್ಪನ್ನ ಜಿಎಸ್ಡಿಪಿ ನಲವತ್ತು ಪಾಯಿಂಟ್ ನಲವತ್ನಾಲ್ಕು ಲಕ್ಷ ಕೋಟಿ ರುಗಳಷ್ಟಿದೆ. ಇದರ ನಂತರ ತಮಿಳುನಾಡು ಇಪ್ಪತ್ತೇಳು ಪಾಯಿಂಟ್ ಇಪ್ಪತ್ತೆರಡು ಲಕ್ಷ ಕೋಟಿ ಮತ್ತು ಉತ್ತರ ಪ್ರದೇಶ ಇಪ್ಪತ್ತೈದು ಪಾಯಿಂಟ್ ನಲವತ್ತೆಂಟು ಲಕ್ಷ ಕೋಟಿ ಇವೆ. ಕರ್ನಾಟಕದ ಜಿಎಸ್ಡಿಪಿ ಇಪ್ಪತ್ತೈದು ಪಾಯಿಂಟ್ ಒಂದು ಲಕ್ಷ ಕೋಟಿ ಮತ್ತು ಪಶ್ಚಿಮ ಬಂಗಾಳದ ಹದಿನೇಳು ಪಾಯಿಂಟ್ ಒಂದು ಲಕ್ಷ ಕೋಟಿ ನಡುವೆ ದೊಡ್ಡ ವ್ಯತ್ಯಾಸವಿದೆ.